ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಹುರುಳಿ ಬಸ್ ಸಾಂಬಾರು ಬರೋಣ ಅಂತ ಹುರುಳಿಕಟ್ಟು ಸಾಂಬಾರು. ನಾನು ಮಸಾಲೆ ಏನು ಆ್ಯಡ್ ಮಾಡಲ್ಲ, ಹಾಗೆ ಒಂದು ಬಸ್ ಸಾಂಬಾರು ಮಾಡ್ತೀನಿ. ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನ ಮತ್ತು ಮುದ್ದೆಗಂತೂ ತುಂಬ ಒಳ್ಳೆ ಕಾಂಬಿನೇಷನು. ನಾನು ಹುರುಳಿಕಾಳನ್ನ ಚೆನ್ನಾಗಿ ಬೇಯಿಸಿ, ಉಪ್ಪು ಹಾಕಿ ಬೇಯಿಸಿ ಬಸಿದು ಒಂದು ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿ, ಅರ್ಜೆಂಟಿಗೂ ಚಳಿಗಾಲಕ್ಕಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ನನಗಂತೂ ತುಂಬ ಇಷ್ಟ ಈ ಸಾಂಬಾರು. ನಮ್ಮಲ್ಲಿ 2 ದಿನ ಆದರೂ ಇಟ್ಕೊತೀವಿ. ಹಾಗೆ ಬಂದು ನಾನು ಕಾಳು ಒಗ್ಗರಣೆಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿ ಮತ್ತು ಇದು ಒಗ್ಗರಣೆಗೆ ಆಗೋಷ್ಟು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆಗೆ ಫ್ರೆಂಡ್ಸ್. ಹಾಗೆ ಮತ್ತು ಇದು ಹುರುಳಿಕಟ್ಟು ತೆಗೆದಿಟ್ಕೊಂಡಿದ್ದೀನಿ, ಹುರುಳಿಕಾಳು ಫ್ರೆಂಡ್ಸ್. ಹಾಗೆ ಇದನ್ನು ಒಗ್ಗರಣೆ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಂತೂ, ಮಳೆಗಾಲದಲ್ಲಂತೂ ಚೆನ್ನಾಗಿರುತ್ತೆ. ನಾನು ಒಂದಷ್ಟು ಕಾಳನ್ನ ತೊಗೊಂಡು ಫಸ್ಟು ಮಿಕ್ಸಿಗೆ ಹಾಕ್ಕೋತೀನಿ. ಸ್ವಲ್ಪನೇ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ಬಂದಾದ ತಕ್ಷಣ ಒಂದೇ ಒಂದು ಸಣ್ಣ ಪೀಸ್ ಆಗೋಷ್ಟು ಈರುಳ್ಳಿ ಹಾಕ್ಕೊಂಡು ರುಬ್ಕೋತೀನಿ. ಹಾಗೆ ಬಂದು ಪೇಸ್ಟ್ ಮಾಡಿಕೊಂಡೆ ನೋಡಿ. ಈಗ ಬಂದು ಒಗ್ಗರಣೆ ಕೊಡ್ತೀನಿ. ಬಾಣಲಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋತಾ ಇದ್ದೀನಿ. ನಾನು ಎಣ್ಣೆ ಮಧ್ಯಾಹ್ನ ತಿಂಡಿ ಮಾಡಿದ್ದಿತ್ತು, ಅದೇ ಎಣ್ಣೆನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅದಿನ್ನೇನು ವೇಸ್ಟ್ ಆಗುತ್ತಲ್ಲ ಎಣ್ಣೆ, ಅದಕ್ಕೆ ಸಾಂಬಾರ್ಗೊಂದು ಕೊಟ್ಕೊಳ್ಳೋಣ ಅಂತಂದ್ಬಿಟ್ಟು. ಫ್ರೆಂಡ್ಸ್, ಇದಕ್ಕೆ ಬಂದು ಇವಾಗ ಸಾಸಿವೆ, ಈರುಳ್ಳಿ ಮತ್ತು ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿ, ಎಲ್ಲ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕೋತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಒಂದು ಒಗ್ಗರಣೆ ತೊಗೋತೀನಿ. ಒಗ್ಗರಣೆ ತೊಗೊಂಡು ನಾವು ಜಾಸ್ತಿ ಬೆಳ್ಳುಳ್ಳಿನೇ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ, ನಾವು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಂಡ್ರೆ ಬೇಡ, ಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದು ಬೇಡ. ಯಾಕಂದರೆ ಅದು ಬರೀ ಬರೀ ಖಾರ ಪುಡಿ ಬೇಡ ಅಂತಂದ್ಬಿಟ್ಟು ಹಾಗೆ ಮಾಡ್ಕೊಂಬಿಟ್ರೆ ಹಸಿಮೆಣ್ಸಿನ್ಕಾಯಿ ಒಂದು 3-4 ಹಾಕ್ಕೊಂಡ್ರೆ ಸಾಕು. ಹಾಗೆ ನಾನು ಕಟ್ಟು ಹುಯ್ಕೊಂಡೆ ಒಗ್ಗರಣೆಗೆ. ಹಾಗೆ ನಾನು ಈರುಳ್ಳಿ ಒಗ್ಗರಣೆ ಕೊಟ್ಟಿಲ್ಲ, ಮೇಲೆ ಹಾಗೆಯೇ ಈರುಳ್ಳಿನ ಕುದಿಸ್ಕೊತೀನಿ. ಈಗ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಇದು ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ, ಜಾಸ್ತಿ ಏನು ಬೇಡ. ಮತ್ತು ಹಾಗೆ ಮನೇಲೆ ಮಾಡಿದ್ದು ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಖಾರ ಪುಡಿ ಬೇಕು ಅಂದರೆ ಖಾರ ಪುಡಿ ಯೂಸ್ ಮಾಡಿ, ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಒಂದು 4-5 ಹೋಳು ಮಾಡಿಬಿಟ್ಟು ಹಾಕಿ ಚೆನ್ನಾಗಿರುತ್ತೆ. ಒಂದು 4-5 ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಅದೇ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಬಂದು ಇವಾಗ ಒಂದು ಕಾಳು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಅದಕ್ಕೆ ಒಂದೆರಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ಒಗ್ಗರಣೆ ತಗೋತೀನಿ. ಒಂದು ಕಾಳೊಂದು ರೈಸು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಮುದ್ದೆ ಮಾಡ್ತಾಯಿಲ್ಲ ಆಲ್ಮೋಸ್ಟು ಇವತ್ತು.
ಸಂಜೆ ಅದು ಇದು ತಿಂದಿದ್ದೀವಲ್ಲ, ಅದಕ್ಕೆ ಮುದ್ದೆ ಮಾಡ್ಕೊತಾ ಇಲ್ಲ ನಾನು, ಬರೀ ರೈಸ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಒಗ್ಗರಣೆ ತೊಗೊಂಡು ಕಾಳು ಹಾಕ್ಕೊಂಡು ಹೀಗೆ ತುಂಬ ಚೆನ್ನಾಗಿರುತ್ತೆ ಅಲ್ಲ. ಆಲ್ಮೋಸ್ಟ್ ಎಲ್ಲರೂ ಹುರುಳಿಕಾಳು ಅಂದರೆ ತುಂಬಾ ಇಷ್ಟ, ಹೆಲ್ಪ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ತೆಂಗಿನಕಾಯಿ ಹಾಕಿದ್ದೆ, ತುಂಬ ಚೆನ್ನಾಗಿರುತ್ತೆ ಬಸ್ ಸಾಂಬಾರು ಮಾತ್ರ. ಹಾಗೆ ಬಸ್ ಸಾಂಬಾರು ರೆಡಿ ಆಯಿತು, ಕಾಳು ಆಯಿತು, ರೈಸ್ ಆಗಿದೆ. ಇವಾಗ ಒಂದು ಒಳ್ಳೆ ಬ್ಯಾಟಿಂಗ್ ಮಾಡೋಣ. ಸೂಪರಾಗಿ ಇಷ್ಟ ಅನ್ನಕ್ಕಿಂತ ಇಷ್ಟನ್ನ ತಿನ್ಬೋದು. ನಾನು ಈ ಥರ ಬಸ್ ಸಾಂಬಾರು ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.